ನಮಸ್ತೆ ಸ್ನೇಹಿತರೆ, ಇಲ್ಲಿ ನೋಡ್ತಿರ್ಬೋದು ನಾನು ಹೀರೆ ಗಿಡ ತೋರಿಸಿಲ್ಲ ತೋರಿಸಿಲ್ಲ ಅಂತ ಇದ್ದೀರಿ. ಈ ವೈಭೋಗನ ತೋರಿಸೋದಕ್ಕಾಗುತ್ತಾ? ನಾನು ನಿನ್ನೆನೇ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೆ. 2 ದಿವಸದಿಂದ ನೆಟ್ಟಿಗೆ ಕರೆಂಟ್ ಇಲ್ಲ. ಆ್ಯಕ್ಚುಲಿ ಏನೋ ಲೈನ್ಗಳು ಎಳ್ಕೊಂಡು ಇದು ಮಾಡಿಕೊಂಡು ಕರೆಂಟ್ 2 ದಿವಸದಿಂದ ಕೊಡ್ದಿರೋ ಈ ಗಿಡಗಳನ್ನೆಲ್ಲ ನೋಡಿ ಅದನ್ನು ನೋಡೋದಕ್ಕೆ ಮನ್ಸಿಗೆ ಬೇಸರ ಆಗಿಬಿಟ್ಟೆ ತೋಟದ ಕಡೆನೇ ಬರೋದು ಬೇಡ ಅನಿಸ್ಬಿಟ್ಟಿತ್ತು. ಅಷ್ಟು ಬೇಸರ ಆಗುತ್ತೆ. ರೈತನ ಏನೆಲ್ಲ ಚಾಲೆಂಜಸ್ ಫೇಸ್ ಮಾಡಬೇಕು, ಇಷ್ಟು ಬೆಳೆ ಮಾಡಬೇಕಂದ್ರೆ ಎಷ್ಟು ಕಷ್ಟಪಟ್ಟಿರಬೇಕು. 2 ದಿವಸ ನೀರಿಲ್ಲ ಅಂದಿದ್ದಕ್ಕೆ ನೋಡಿ ಅದು ಮುಖ ನೋಡೋಕ್ಕಾಗ್ತಾಯಿಲ್ಲ. ಇನ್ನು ಎಲೆಗಳು ನಾನು ನೀರು ಬಿಟ್ರೇನೋ ಸ್ಟಡಿ ಆಗ್ತದೆ, ಬಟ್ ಅಷ್ಟೊಂದು ಇದು ಬರೋದಿಲ್ಲ, ಸಿಂಕ್ ಆದಂಗೆ ಆಗೋಗುತ್ತೆ ಎಲೆಗಳೊಂದು ಸ್ವಲ್ಪ. ನೋಡೋಣ, ಹೋಪ್ ಕರೆಂಟ್ ಇವತ್ತು ಕೊಡ್ತೀನಿ ಅಂತ ಹೇಳಿದ್ದಾರೆ, ಮಾಡೋದು ಮಾಡೋಣ. ಸೊ ನಿಮಗೊಂದು ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ, ಆ ಮಾಹಿತಿ ನೋಡಿ ಈಗ.
ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ. ಸೊ ಇಂದಿನ ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ, ಎಲ್ಲ ಒಂದು ಕಡೆ ಕೂತ್ಕೊಂಡೆ ನಾನು ಭಜನೆ ಮಾಡ್ದವನು ಅನ್ಕೊಂಬೇಡ್ರಿ. ಸೊ ಈ ವಿಡಿಯೋದಲ್ಲಿ ನಿಮಗೆ ಒಂದು ಮುಖ್ಯವಾದ ಮಾಹಿತಿ ಕೊಡೋಕ್ಕೆ ಬಂದಿದ್ದೀನಿ. ಫ್ರೂಟ್ ಫ್ಲೈ ಊಜಿ ಅನ್ನೋದು ಏನಿದೆ ಅದ್ರ ಕಾಟ ಜಾಸ್ತಿನೇ ಇದೆ ಹೀರೆ ಗಿಡದಲ್ಲಿ. ಕಾಯಿ ಕೊಯ್ತಾ ಇದ್ರೆ ವೇಸ್ಟೇಜ್ ಜಾಸ್ತಿ ಹೋಗ್ತಾ ಇದೆ. ಸೊ ಅದಕ್ಕೆ ಇವತ್ತು ಅದಕ್ಕಂತಲೇ ಒಂದು ಡಬ್ಬ ತಗೊಂಬಂದಿದ್ದೀನಿ, ಬೋನುಗಳು ಹಾಕ್ಬಿಟ್ಟು ಇವತ್ತು ಇಟ್ಬಿಟ್ರೆ ಸ್ಮೆಲ್ಲಿಗೆ ಅಟ್ರಾಕ್ಟ್ ಆಗಿ ಒಳಗಡೆ ಹೆಂಗೆ ಬಂದು ಬೀಳ್ತದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ.
ಇದನ್ನು ತೋರಿಸ್ಬೇಕು.
ಸೊ ಇದಕ್ಕೆ ಬೇಕಾಗಿರುವಂಥ ಮೆಟೀರಿಯಲ್ಸು ಎಲ್ಲ ಇವಾಗ ಒಂದೊಂದಾಗಿ ಹೇಳ್ತೀನಿ ನೋಡಿ. ಆ್ಯಕ್ಚುಲಿ ಬಂದು ಇದೇ ಟ್ರ್ಯಾಪು. ಈ ಟ್ರ್ಯಾಪ್ ಒಳಗಡೆ ಏನಾಗಿರುತ್ತಪ್ಪ ಅಂದರೆ 3 ಹೋಲ್ ಇರ್ತದೆ, ಚಿಕ್ಕ ಚಿಕ್ಕದಾಗಿ ಹೋಲ್ಸ್ ಕೊಟ್ಟಿರ್ತಾರೆ. ಸಿ ಹೋಲ್ಸ್ ಎಲ್ಲ ಇದು ಟ್ರ್ಯಾಪ್ ಇಟ್ಟಿದ ತಕ್ಷಣ ಅದು ಬಂದು ಬೀಳೋದಿಲ್ಲ. ಸೊ ಇದಕ್ಕೆ ಅಂತ ಏನು ಮಾಡಿರ್ತಾರೆ, ಒಂದು ಕ್ಯಾಪ್ ಇರುತ್ತೆ. ಈ ಕ್ಯಾಪಲ್ಲಿ ಒಂದು ಅಟ್ಯಾಚ್ಮೆಂಟ್ ಇರುತ್ತೆ, ಇದನ್ನ ಮೇಲೆ ತಗಲಾಕೋದಕ್ಕೆ, ಮತ್ತೆ ಇಲ್ಲೊಂದು ಅಟ್ಯಾಚ್ಮೆಂಟ್ ಇದು ಮಾಡೋದಕ್ಕೆ ಒಂದು ಇದು ಕೊಟ್ಟಿರ್ತಾರೆ. ಏನಪ್ಪ ಇದು ಅಂತ ಹೇಳಿದ್ರೆ, ಇದಕ್ಕೆ ಲ್ಯೂರ್ ಅಂತಾರೆ ಇದರಲ್ಲಿ ಹಾಕೋದನ್ನ. ಈ ಲ್ಯೂರ್ ಅಂತ ಹೇಳಿದ್ರೆ ಏನಿಲ್ಲ, ಈ ಪ್ಲೇವುಡ್ ಶೀಟ್ನ ಏನಿದೆ, ಆ ಪ್ಲೇವುಡ್ ಶೀಟ್ನ ಏನು ಮಾಡಿರ್ತಾರೆ, ಒಂದು ಈ ಊಜಿಗಳಿಗೆ ಸ್ಮೆಲ್ಗೆ ಅಟ್ರಾಕ್ಟ್ ಆಗೋ ಥರ ಸ್ಮೆಲ್ನ ಈ ಕೆಮಿಕಲಲ್ಲಿ ಡ್ರಿಪ್ ಮಾಡಿರ್ತಾರೆ. ಸೊ ಈ ಸ್ಮೆಲ್ಗೆ ಏನು ಮಾಡುತ್ತೆ ಊಜಿಗಳು, ನಾವು ಈ ರೀತಿಯಲ್ಲಿ ಲ್ಯೂರು, ಈ ಲ್ಯೂರ್ ಅಂದರೆ ಇದು ಸ್ನೇಹಿತರೆ. ಇದನ್ನ ಯಾವ್ದು ಅಂತ ಹೇಳಿದ್ರೆ ಬ್ಯಾರಿಕ್ಸ್ ಕ್ಯಾಚ್ ಅಂತ ಹೇಳ್ಬಿಟ್ಟು ನೀವು ಗಮನಿಸ್ಬೋದು. ಇದು Barrix catch vegetable fly lure ಅಂತ ಹೇಳ್ಬಿಟ್ಟು C10 ಅಂತ. ಸೊ ಇದು ಟೋಟಲ್ ಸೆಟ್ ಬಂದು ಎಷ್ಟಾಗುತ್ತಪ್ಪ ಅಂತ ಹೇಳಿದ್ರೆ 160 ರೂಪಾಯಿ ಸ್ನೇಹಿತರೆ. 160 ರೂಪಾಯಿ ಈ ಟೋಟಲ್ ಸೆಟ್ ತಗೊಂಡ್ರೆ ಒಂದು ಎಕರೆಗಾದರೆ ಒಂದು 10 ಹಾಕಿದ್ರೆ 10ರಿಂದ 12 ಸಾಕು. ಸೊ ನಾನು ಅರ್ಧ ಎಕರೆಗೆ ಏನು ಮಾಡಿದ್ದೀನಿ, ಇವತ್ತೊಂದು 6 ತಗೊಂಬಂದಿದ್ದೀನಿ. ಸೊ ಇದು ಯಾವ ರೀತಿ ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು ನೀವು ಈ ವಿಡಿಯೋದಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ನೋಡ್ತೀರಾ. ಈಗ ಸದ್ಯಕ್ಕೆ ಇದನ್ನ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಬರೀ ನಾವು ಟ್ರ್ಯಾಪ್ ಹಾಕ್ಬಿಟ್ಟು ಬಿಟ್ಬಿಡಬಾರ್ದು. ಸೊ ಅದರಲ್ಲಿ ಅಟ್ಲೀಸ್ಟ್ ಒಂದು ಇಲ್ಲಿ ತನಕ 1 ಇಂಚು 1.5 ಇಂಚಷ್ಟು ನೀರಾದರೂ ಹಾಕಬೇಕು. ಇಲ್ಲ ಅಂತ ಹೇಳಿದ್ರೆ ಅಡುಗೆ ಎಣ್ಣೆ ಏನಿದೆ, ಆ ಅಡುಗೆ ಎಣ್ಣೆನಾದರೂ ಹಾಕಿಟ್ರೆ ಏನಾಗುತ್ತೆ, ಆ ಊಜಿ ಬಂದು ಸ್ಮೆಲ್ಲಿಗೆ ರೊಟೆ ಇದರಲ್ಲಿ ಸುತ್ತಾ ಇರ್ತದೆ. ಸುತ್ತವಾಗ ಆ ನೀರೊಳಕ್ಕೆ ಅಥವಾ ಎಣ್ಣೆ ಒಳಕ್ಕೆ ಬಿದ್ದಾಗ ಅದೇನಾಗುತ್ತೆ, ಅಲ್ಲೇ ಸುತ್ತೋಗುತ್ತೆ. ಸೊ ಇದರಿಂದ ಏನಾಗುತ್ತೆ, ಊಜಿ ಸಂತಾನ ಜಾಸ್ತಿ ಬೆಳೆಯೋದನ್ನ ನಾವು ಆರ್ಗ್ಯಾನಿಕ್ ಆಗಿ ಕಂಟ್ರೋಲ್ ಮಾಡ್ಬೋದು. ಕೆಮಿಕಲ್ಸು ಯಾವುದೇ ರೀತಿ ಕೆಮಿಕಲ್ಸ್ನ ಸ್ಪ್ರೇ ಮಾಡ್ತೀರಾ, ಕೆಮಿಕಲ್ಸ್ ಮೇಲೆ ಡಿಪೆಂಡೆನ್ಸಿ ಕಡಿಮೆ ಆಗುತ್ತೆ. ಸೊ ಇದನ್ನ ಯೂಸ್ ಮಾಡೋದ್ರಿಂದ ಯಾವುದೇ ಜಾಸ್ತಿ ಸೈಡ್ ಎಫೆಕ್ಟ್ಸ್ ಏನೂ ಇರೋದಿಲ್ಲ. ಆ ಊಜಿಗಳಿಗಂತಾನೆ ಮಾಡಿರೋದು, ಇದೊಂಥರ ಆರ್ಗ್ಯಾನಿಕ್ ಟೈಪೇ ಅಂದ್ಕೊಳ್ಳಿ. ಸೊ ಇದಿಷ್ಟು ಇದು. ಈಗ ಇನ್ನು ಒಳಗಡೆ ಇರೋ ಲ್ಯೂರ್ ಯಾವ ಥರ ಇರುತ್ತಪ್ಪ ಅಂತ ಹೇಳಿದ್ರೆ, ಈಗ ಕಟ್ ಮಾಡ್ತಾ ಇದೀನಿ ನೋಡಿ, ಒಂಥರ ಡಿಫ್ರೆಂಟಾಗಿ ಸ್ಮೆಲ್ ಬರುತ್ತೆ, ಒಂಥರ ಸೆಂಟ್ ಥರನೇ ಸ್ಮೆಲ್ ಬರುತ್ತೆ. ಇದು ಏನಪ್ಪ ಅಂತ ಹೇಳಿದ್ರೆ ಫ್ರೂಟ್ ಫ್ಲೈನ ತುಂಬಾನೇ ಅಟ್ರಾಕ್ಟ್ ಮಾಡುತ್ತೆ. ಸೊ ನೀವು ಗಮನಿಸ್ತಾ ಇರ್ಬೋದು, ಇದೊಂದು ಆ್ಯಕ್ಚುಲಿ ಪ್ಲೇವುಡ್ ಶೀಟು. ಪ್ಲೇವುಡ್ ಶೀಟ್ನ ಏನು ಮಾಡಿದ್ದಾರೆ, ಆ ಊಜಿಗಳಿಗೆ ಅಟ್ರಾಕ್ಟ್ ಆಗೋ ರೀತಿಯಲ್ಲಿ ಒಂದು ಕೆಮಿಕಲಲ್ಲಿ ಡಿಪ್ ಮಾಡಿರ್ತಾರೆ. ಸೊ ಕಲರ್ನ ಚೇಂಜ್ ಆಗಿರೋದು ನೀವು ಗಮನಿಸ್ಬೋದು, ಗ್ರೀನ್ ಕಲರ್ ಇದೆ. ಸೊ ಇದನ್ನ ಏನಪ್ಪ ಮಾಡ್ಬೇಕಂತ ಹೇಳಿದ್ರೆ, ಈಗ ನಾವು ರೆಡಿ ಮಾಡಿ ಇಟ್ಕೊಳ್ಳೋ ಅಟ್ಯಾಚ್ಮೆಂಟ್ಗೆ ಇಲ್ಲಿ ಬಂದು ಇದ್ರೊಳಗಡೆ ತಗ್ಲಾಕ್ಬೇಕು. ಈ ರೀತಿಯಲ್ಲಿ ಹಾಕ್ಬಿಟ್ಟು ಇದಾದ ನಂತರ ಇದನ್ನ ನಾರ್ಮಲ್ ಆಗಿ ಇದರಲ್ಲಿ ಇನ್ಸ್ಟಾಲ್ ಮಾಡಬೇಕು. ಇದರಲ್ಲಿ ಹಾಕೋದಕ್ಕೆ ಮುಂಚೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಎಣ್ಣೆ, ನಾನು ನೀರು ಯೂಸ್ ಮಾಡ್ತಿಲ್ಲ ಆ್ಯಕ್ಚುಲಿ. ನೀರಲ್ಲಿ ಏನಾದರೂ ಬಿದ್ದರೆ ಎದ್ಬಿಡ್ತದೇನೋ ಅಂತ ಹೇಳ್ಬಿಟ್ಟು ಎಣ್ಣೆ ಆದರೆ ಒಂದು ಸ್ವಲ್ಪ ಸ್ಟಿಕ್ಕಿ ಥರ ಇರ್ತದೆ. ಸೊ ಅದಕ್ಕೆ ಎಣ್ಣೆನ ಬಳಕೆ ಮಾಡ್ಕೊತಾ ಇದ್ದೀನಿ. ಸೊ ಈ ಎಣ್ಣೆ ಅನ್ನೋದೇನಿದೆ ಒಂದು ಸ್ವಲ್ಪ ಹಾಕ್ಕೊಬೇಕಷ್ಟೇ, ಜಾಸ್ತಿನೂ ಬೇಕಾಗಿಲ್ಲ, 1 ಇಂಚಷ್ಟು ಹಾಕ್ಕೊಂಡ್ರೆ ಸಾಕು. ಯಾವುದಾದ್ರೂ ಲೋ ಕ್ವಾಲಿಟಿ ಎಣ್ಣೆನೇ ತಗೊಂಬನ್ನಿ ನೀವು, ಜಾಸ್ತಿ ಹೈ ಕ್ವಾಲಿಟಿ ಈ ಎಣ್ಣೆಗಳೆಲ್ಲ ತರಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಸೊ ಒಂದು ಇಷ್ಟು ಮಾತ್ರ ಒಂದು ಇದಕ್ಕೆ 1 ಇಂಚಷ್ಟು ಫಿಲ್ ಮಾಡಿಬಿಟ್ರೆ ತುಂಬಾ ಬೇಗ ಬಂದು ಅಟ್ರಾಕ್ಟ್ ಆಗಿ ಅದ್ರೊಳಗಡೆ ಬಿದ್ದೋಗುತ್ತೆ ಸ್ನೇಹಿತರೆ.
ಅಷ್ಟು ಒಯ್ಬೇಕು.
ಇನ್ನು ಇದನ್ನ ಇವತ್ತು ಆ್ಯಕ್ಚುಲಿ ನಂದು ಹೀರೆ ಗಿಡಕ್ಕೆ ಇದನ್ನ ಕಟ್ಟಬೇಕು ಅಂತಿರೋದು. ಸೊ ಇದನ್ನ ಕಟ್ಬಿಟ್ಟು ಊಜಿಗಳು ಏನಾದ್ರು ಇದ್ರಲ್ಲಿ ಟ್ರ್ಯಾಪ್ ಅಲ್ಲಿ ಬಿದ್ದಿದೆಯಾ ಇಲ್ಲ, ಕೆಲಸ ಮಾಡುತ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಮುಂದೆ ಹೋಗ್ತಾ ತಿಳ್ಕೊಂತೀರಾ. ಸೊ ನೋಡ್ತಾ ಇರಿ ಸ್ನೇಹಿತರೆ.
ಇನ್ನು ಕಟ್ಟಿರೋ ಗಿಡ ಇದು ಊಜಿ ಟ್ರ್ಯಾಪ್ಗಳೆಲ್ಲ ಊಜಿಗಳು ಬಿದ್ದಿದೆಯಾ ಇಲ್ಲ ಅಂತ ನೋಡಬೇಕಲ್ಲ. ಸೊ ಅದಕ್ಕೆ ಬಂದೆ. ನೋಡಿರಿ, ಊಜಿ ಈ ಥರ ಬಿದ್ದಿದೆ. ಒಂದೊಂದು ಟ್ರ್ಯಾಪಲ್ಲಿ 4, 5, 6 ಈ ರೀತಿ ಎಲ್ಲ ಬಿದ್ದಿದೆ. ಒಂದು 6 ಟ್ರ್ಯಾಪ್ ನಾನು ಇವತ್ತು ಬೆಳಗ್ಗೆ ಕಟ್ಟಿರೋ ಅಂಥದ್ದು. ಸೊ ಸ್ನೇಹಿತರೆ, ಆಮೇಲೆ ಅದೇ ಈ ಗಿಡ ಹೇಳದ್ನಲ್ವ, ಈ ಕರೆಂಟ್ಗಳು ಕೊಡದಿರೋ ಈ ರೀತಿ ಒಣಗ್ಕೊಂಡಿತ್ತು. ಬೇಜಾರಿಗೆ ಬೇಸರ ಆಗ್ಬಿಟ್ಟು ಬೆಳಗ್ಗೆ ಹೂಜಿ ಟ್ರ್ಯಾಪ್ಗಳು ಹಾಕ್ಬಿಟ್ಟು ಮನೆಗೆ ಹೋಗ್ಬಿಟ್ಟೆ. ಇವಾಗ ಸಂಜೆ ಬಂದೆ, ಏನೋ ಕರೆಂಟ್ ಕೊಡ್ತೀನಿ ಅಂದಿದ್ದಾರೆ. ಒಂದು ಸ್ವಲ್ಪ ಹೊತ್ತು ನೀರು ಬಿಟ್ಬಿಡೋಣ, ಒಂದು ಸ್ವಲ್ಪ ಬೆಳಗ್ಗೆ ಕಾಯಿ ಕೊಯ್ಬೇಕು ಅಂತೇಳ್ಬಿಟ್ಟು ಬಂದೆ. ನೋಡೋಣ ಇವಾಗ ಎಷ್ಟೊತ್ತಿಗೆ ಕೊಡ್ತಾನೋ ಗೊತ್ತಿಲ್ಲ. ಇನ್ನೂ ಲೈನ್ಗಳು ರೆಡಿ ಮಾಡೋದ್ರಲ್ಲೇ ಇದೆ ಅವ್ರ ಕೆಲಸಗಳು. ಒಂಥರ ಮನಸ್ಸಿಗೆ ಬೇಸರ ಸ್ನೇಹಿತರೆ, ಈ ರೀತಿ ಬೆಳೆನ ಒಣಗ್ದಂಗೆ ನೋಡ್ತಾ ಇದ್ದರೆ ಹೊಟ್ಟೆ ಉರಿತದೆ. ಏನು ಮಾಡ್ತೀವಿ, ಈ ಬೇಜಾರುಗಳು ಯಾರಿಗೂ ಬೇಡ, ಈ ಕಷ್ಟಗಳು ಯಾರಿಗೂ ಬೇಡ, ಈ ರೈತರ ಕಷ್ಟಗಳು. ವಿಧಿ ಇಲ್ಲ, ಏನೋ ಒಂದು ಮಾಡಬೇಕಲ್ಲ, ಮಾಡ್ತಾ ಇರೋಣ. ಸೊ ಇರಲಿ ಅಂತೇಳ್ಬಿಟ್ಟು ಇವತ್ತು ಊಜಿ ಟ್ರ್ಯಾಪ್ ಹಾಕಿದ್ನಲ್ಲ, ಆ ಊಜಿ ಟ್ರ್ಯಾಪ್ ಕೆಲಸ ಮಾಡುತ್ತಾ ಇಲ್ಲ ಅಂತ ಮಾಹಿತಿ ಕೊಡೋಣ ಅಂತ ಬಂದಿದ್ದು. ಸೊ ಕೊಟ್ಟಿದ್ದೀನಿ. ಓಪಿ ಮಾಹಿತಿ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ.